ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಅಂದ್ರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಕನ್ನಡದ ಟಾಪ್ ಸೀರಿಯಲ್ಗಳ ಸಾಲಲ್ಲಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಸಹ ಒಂದು. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಪ್ರತಿ ಪಾತ್ರವೂ ಬಹಳ ಸೊಗಸಾಗಿದೆ. ವೈಷ್ಣವ್ ಹಾಗೂ ಕೀರ್ತಿ ಒಬ್ಬರನ್ನೊಬ್ಬರು ಬಹಳ ಇಷ್ಟಪಡ್ತಾ ಇದ್ರು. ಆದ್ರೆ ಕಾವೇರಿಗೆ ಕೀರ್ತಿ ತನ್ನ ಮಗನನ್ನ ಮದುವೆ ಆದ್ರೆ ನನ್ನ ಮಗ ನನ್ನನ್ನ ದೂರ ಮಾಡ್ತಾನೆ ಅನ್ನೋ ಭಾವನೆ ಬರ್ತದೆ. ಇದರಿಂದ ಕೀರ್ತಿ ಬಳಿ ವೈಷ್ಣವ್ ಜಾತಕದಲ್ಲಿ ದೋಷ ಇದೆ ಅಂತ ಸುಳ್ಳು ಸುದ್ದಿ ಹೇಳಿ ಲಕ್ಷ್ಮಿ ಜೊತೆಗೆ ಮದುವೆ ಮಾಡಿಸ್ತಾಳೆ. ನಂತರ ಕಾವೇರಿಯ ನಿಜರೂಪ ತಿಳಿದ ಬಳಿಕ ಕಾವೇರಿಯನ್ನ ಕೀರ್ತಿ ಆಟ ಆಡಿಸ್ತಾಳೆ. ಕೀರ್ತಿಯನ್ನ ಕಾವೇರಿ ಬೆಟ್ಟದ ಮೇಲಿಂದ ತಳ್ಳಿ ಸಾಯಿಸ್ತಾಳೆ. ಈಗ ಸದ್ಯ ಲಕ್ಷ್ಮಿ ಅತ್ತೆಯ ಬಾಯಿಂದ ಸತ್ಯ ಹೇಳಿಸುವ ಸಲುವಾಗಿ ನಾಟಕ ಮಾಡ್ತಾ ಇದ್ದಾಳೆ. ಕೀರ್ತಿಯ ನಟನೆಗೆ ಕರ್ನಾಟಕದ ಜನರು ಫಿದಾ ಆಗಿದ್ದಾರೆ. ಕೀರ್ತಿ ನೃತ್ಯ ಕಲಾವಿದೆ. ಇವರಿಗೆ ಕಲಾ ದೇವತೆಯೇ ಒಲಿದು ಬಂದಿದ್ದಾಳೆ ಅಂದ್ರೆ ಖಂಡಿತ ತಪ್ಪಲ್ಲ. ಅಷ್ಟು ಸುಂದರವಾಗಿ ಸಹಜವಾಗಿ ನಟನೆ ಮಾಡ್ತಾರೆ. ಇವರಿಗೆ ಡಾಕ್ಟರ್ ಆಗುವ ಕನಸಿತ್ತಂತೆ. ಆದ್ರೆ ಡಾಕ್ಟರ್ ಕನಸನ್ನ ತೊರೆದು ನಟನೆಯನ್ನ ಪ್ರೊಫೆಷನಲ್ ಆಗಿ ಯಾಕೆ ತೆಗೆದುಕೊಂಡ್ರು? ನಟನೆ ಅನ್ನೋದು ಸುಲಭವಾಗಿ ಇಳಿಯುವಂಥದ್ದಲ್ಲ. ಹಲವಾರು ವರ್ಷಗಳ ತಪಸ್ಸು ಬೇಕು, ಕಲಿಯುವ ಗುಣ ಅಗತ್ಯ. ಕಲಿಕೆಯಿಂದ ಯಾವುದೇ ವಿದ್ಯೆ ಕರಗತ ಆಗ್ತದೆ ಎಂಬುದಕ್ಕೆ ನೈಜ ಅಂದ್ರೆ ಕೀರ್ತಿ ಪಾತ್ರಧಾರಿಯಾಗಿರುವ ತನ್ವಿ ರಾವ್ ಅವರು. ಇವರ ಹುಟ್ಟೂರು ಮಂಗಳೂರು. ಇವರು ಹೆಮ್ಮೆಯಿಂದ ನಾನು ಕರಾವಳಿಯ ಕುವರಿ ಅಂತ ಹೇಳ್ತಾರೆ. ತನ್ವಿ ಅವರ ಈ ಸಾಧನೆಯ ಬದುಕಿಗೆ ಬೆನ್ನೆಲುಬಾಗಿ ನಿಂತವರು ಅವರ ತಂದೆ ತಾಯಿ. ಇವರು 4ನೇ ವಯಸ್ಸಿನಲ್ಲಿಯೇ ಭರತನಾಟ್ಯ ತರಬೇತಿಗೆ ಸೇರಿದ್ರು. ಇವರ ತಂದೆ ಬಿಸ್ನೆಸ್ ಮಾಡ್ತಾರೆ. ಆದರೆ ಇವರ ತಂದೆ ತಾಯಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತನ್ವಿ ಅವರು ಎಲ್ಲಿಯೂ ಹೇಳ್ಕೊಂಡಿಲ್ಲ. ಇವರಿಗೆ 9 ವಯಸ್ಸಿನಲ್ಲಿಯೇ ವೀರೇಂದ್ರ ಹೆಗ್ಗಡೆ ಅವರು ಪ್ರಶಸ್ತಿ ನೀಡಿ ಗೌರವಿಸಿದ್ರು. 10ನೇ ವಯಸ್ಸಿನಲ್ಲಿಯೇ ಇವರಿಗೆ ರಾಜ್ಯ ಪ್ರಶಸ್ತಿ ದೊರಕಿತ್ತು. ಇವರು ಭರತನಾಟ್ಯದಲ್ಲಿ ಮಾಡಿರುವ ಅಪಾರ ಸಾಧನೆಯ ಜೊತೆಗೆ ರಂಗಭೂಮಿ ಕಲಾವಿದೆಯಾಗಿಯೂ ಸಾಧಿಸಿದ್ದಾರೆ. ಹಲವಾರು ದೇಶಗಳಲ್ಲಿ ಇವರು ನಾಟಕ ಪ್ರದರ್ಶನ ನೀಡಿ ಸೈ ಎನಿಸಿಕೊಂಡಿದ್ದಾರೆ. ಇವರ ನಟನೆಗೆ ಅಬ್ದುಲ್ ಕಲಾಂ ಅವರೇ ಅವರನ್ನ ಹಾಡಿ ಹೊಗಳಿದ್ದಾರೆ. ಇವರು ಪಿಯುಸಿಯಲ್ಲಿ ವಿಜ್ಞಾನ ವಿಷಯವನ್ನು ಆಯ್ಕೆ ಮಾಡಿಕೊಂಡು ದ್ವಿತೀಯ ಪಿಯುಸಿಯಲ್ಲಿ 98% ಅಂಕ ತೆಗೆದುಕೊಂಡಿದ್ರು. ಆಗ ಎಲ್ಲರೂ ಡಾಕ್ಟರ್ ಆಗಬಹುದು ನೀನು ಅಂತ ಹೇಳ್ತಿದ್ರಂತೆ. ಆದರೆ ಅವರಿಗೆ ನಟನೆಯಲ್ಲಿ ಹೆಚ್ಚು ಆಸಕ್ತಿ ಇದ್ದ ಕಾರಣ ನೃತ್ಯ ಮತ್ತು ರಂಗಭೂಮಿ ವಿಷಯಗಳ ಕುರಿತು ಡಿಗ್ರಿ ಓದಿದ್ರು. ಇದು ಇವರ ಸಂಬಂಧಿಕರಿಗೆ ಬಹಳ ಬೇಸರ ಹಾಗೂ ಆಶ್ಚರ್ಯ ಉಂಟು ಮಾಡಿತು. ನಂತರ ಇವರು ಸೈಕಾಲಜಿ ವಿಷಯದಲ್ಲಿ MA ಪದವಿ ಪಡೀತಾರೆ. ಇವರ ಮೊದಲ ಧಾರಾವಾಹಿ ಲಕ್ಷ್ಮೀ ಬಾರಮ್ಮ ಅಲ್ಲ. ಈ ಸೀರಿಯಲ್ ಮಾಡೋದಕ್ಕೂ ಮುನ್ನ ಸಾಕಷ್ಟು ಧಾರಾವಾಹಿಯಲ್ಲಿ ನಟಿಸಿದ್ದಾರೆ. ಈಗ ಲಕ್ಷ್ಮೀ ಬಾರಮ್ಮ ಮೂಲಕ ಮೊದಲ ಬಾರಿಗೆ ಇವರು ಕರ್ನಾಟಕದ ಮನೆ ಮನೆಯಲ್ಲೂ ನೆಲೆಯೂರಿದ್ದಾರೆ ಅಂತ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.